ವಿರೋಧ ಪಕ್ಷದ ನಾಯಕರು ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಬಿಚ್ಚಿಟ್ಟ ದೇಶ ಕಂಡ ಅತಿ ದೊಡ್ಡ ಮತಗಳ್ಳತನವನ್ನು ವಿರೋಧಿಸಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯವ್ಯಾಪಿ ನಡೆಸ್ತಾ ಇರುವ ಮತಗಳ್ಳತನ ನಿಲ್ಲಿಸಿ ಸ್ಟಿಕ್ಕರ್ ಅಭಿಯಾನ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರಕ್ಷಿತ್ ಚಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಜಮ್ಮಡ ಸೋಮಣ್ಣ, ವಿರಾಜಪೇಟೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸೈಯದ್ ಶಬೀರ್, ಪೊನ್ನಂಪೇಟೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಧ್ಯಾನ್ ದೇವಯ್ಯ ಹಾಗೂ ನಾಪೋಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಂಸ ಅವರ ನೇತೃತ್ವದಲ್ಲಿ ತಾರೀಕು 18ರಂದು ವಿರಾಜಪೇಟೆ ನಗರದಲ್ಲಿ ನಡೆಯಿತು. ಯುವ ಕಾಂಗ್ರೆಸ್ನ ವಿರಾಜಪೇಟೆ, ನಾಪೋಕ್ಲು, ಪೊನ್ನಂಪೇಟೆ ಬ್ಲಾಕ್ನ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿರಾಜಪೇಟೆ ದೊಡ್ಡಟ್ಟಿ ಚೌಕಿಯಿಂದ ಗಡಿಯಾರ ಕಂಬದವರೆಗೆ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ನಂತರ ಗಡಿಯಾರ ಕಂಬದ ಬಳಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ವೋಟ್ ಚೋರಿ ಮಾಡಿದ ಬಿಜೆಪಿ ಸರ್ಕಾರಕ್ಕೆ, ಎಲೆಕ್ಷನ್ ಕಮಿಷನ್ಗೆ! ವೋಟ್ ಚೋರಿ ಮಾಡಿದ ಬಿಜೆಪಿ ಸರ್ಕಾರಕ್ಕೆ! ಕೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ವೋಟ್ ಚೋರಿ ಮಾಡಿದ ಕೇಂದ್ರ ಮೋದಿ ಸರ್ಕಾರಕ್ಕೆ! ವೋಟ್ ಚೋರಿ ಮಾಡಿದ ಕೇಂದ್ರ ಮೋದಿ ಸರ್ಕಾರಕ್ಕೆ!
ವಿರಾಜಪೇಟೆ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಕ್ಷಿತ್ ಚಂಗಪ್ಪ ಮಾತನಾಡಿ, ಕಳೆದ ಲೋಕಸಭಾ ಚುನಾವಣೆ ಬಿಜೆಪಿ ಪಕ್ಷವು ಹಲವು ರೀತಿಯ ಮತವನ್ನು ಕಳ್ಳತನ ಮಾಡಿ ಜಯಶೀಲರಾಗಿದ್ದಾರೆ ಎಂದು ಕಾಂಗ್ರೆಸ್ ಅಧ್ಯಕ್ಷರಾದ ರಾಹುಲ್ ಗಾಂಧಿ ಅವರು ದಾಖಲೆ ಸಮೇತ ಬಹಿರಂಗಪಡಿಸಿದ್ದಾರೆ. ಆದ್ದರಿಂದ ಅವರಿಗೆ ಬೆಂಬಲ ಸೂಚಿಸಿ ಪ್ರತಿಭಟನೆ ನಡೀತಾ ಇದೆ ಎಂದು ತಿಳಿಸಿದರು.
ಬಿಜೆಪಿ ಇವತ್ತು ಏನು ಆಡಳಿತ ಮಾಡ್ತಾ ಇದೆ, ಅವರಿಗೆ 20ರಿಂದ 25 ಸೀಟ್ ಕಮ್ಮಿ ಬಂದಿದ್ರೆ ಇವತ್ತಿರೋ NDA ಸರ್ಕಾರ ಕೇಂದ್ರದಲ್ಲಿ ಬಹುಶಃ ಇರ್ತಿರ್ಲಿಲ್ಲ. ಕೇಂದ್ರದಲ್ಲಿ UPA ಸರ್ಕಾರ ಇವತ್ತು ಬರ್ತಾ ಇತ್ತು. ಏನು ಇವರು ಇವತ್ತು ವೋಟ್ ಚೋರಿ ಮಾಡಿದ್ದಾರೆ. ಇವರು ನಮಗೆ ಇವಾಗಲೇ ತಿಳಿದು ಬರ್ತಿರುವಂತೆ 5 ರೀತಿಯಲ್ಲಿ ವೋಟ್ ಚೋರಿ ಮಾಡಿದ್ದಾರೆ. ಒಂದು ಬಂದು ಡೂಪ್ಲಿಕೇಟ್ ವೋಟರ್ಸ್ ಒಂದು, ಇನ್ನೊಂದು ಫೇಕ್ ಅಡ್ರೆಸ್. ಫೇಕ್ ಅಡ್ರೆಸ್ ಅಂದರೆ ಮನೆ ನಂಬರ್ 0. ಬಹುಶಃ ಇಡೀ ದೇಶದಲ್ಲಿ ನಾವ್ಯಾರು ನೋಡಿರಲ್ಲ ಮನೆ ನಂಬರ್ 0 ಅಂತ ಹಾಕಿರೋದು. ಇವಾಗ ಆಗಲೇ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿರೋ ತನಿಖೆ ಪ್ರಕಾರ ಸುಮಾರು 1 ಲಕ್ಷಕ್ಕಿಂತ ಅಧಿಕ ವೋಟ್ ಡಿಫ್ರೆನ್ಸಸ್ ಕಂಡು ಬಂದಿದೆ. ಅದರಲ್ಲಿ ಹಲವಾರು ವೋಟ್ಗಳಲ್ಲಿ ಫೇಕ್ ಅಡ್ರೆಸಸ್, ಮನೆ ನಂಬರ್ 0 ಅಂತಿದೆ. ಇನ್ನೊಂದು ಬಲ್ಕ್ ವೋಟರ್ಸ್ ಅಂತ. ಇದೇನಂದ್ರೆ ಒಂದು ಸಣ್ಣ 1 BHK ಇಲ್ಲ 2 BHK ಅಲ್ಲಿ ಸುಮಾರು 60ರಿಂದ 80 ವೋಟರ್ಸ್ನ ಮಾಡಿ ಕಂಡು ಬಂದಿದೆ. ಇದು ಹೇಗೆ ಅಂತ ಸುಮಾರು ಹಲವಾರು ಮೀಡಿಯಾಗಳು ಹೋಗಿ ತನಿಖೆ ಮಾಡಿದೆ. ಅದರಲ್ಲೂ ಸಿಕ್ಬಿದ್ದಿದೆ ಇದು ಫೇಕ್ ವೋಟರ್ಸ್ನ ಹೆಂಗೆ ಇದು ಮಾಡ್ತಾರೆ ಅಂತ. ಇನ್ನೊಂದು ಬಲ್ಕ್ ವೋಟರ್ಸ್. ಇನ್ನೊಂದು ಬಂದ್ಬಿಟ್ಟು ಇನ್ವ್ಯಾಲಿಡ್ ಫೋಟೋಸು. ಇನ್ವ್ಯಾಲಿಡ್ ಫೋಟೋಸ್ ಏನಂದ್ರೆ ನಮಗೆ ಭವಿಷ್ಯ ಫೋಟೋನ ಐಡೆಂಟಿಫೈ ಮಾಡೋಕ್ಕಾಗಲ್ಲ ವೋಟರ್ ಯಾರು ಅಂತ. ಇಲ್ಲ ಅಂದ್ರೆ ಫೋಟೋನ ತುಂಬಾ ಚಿಕ್ಕದಾಗಿ ಹಾಕಿದ್ದಾರೆ, ಅದು ಕಾಣ್ತಾ ಇಲ್ಲ. ಇದು ಇನ್ನೊಂದು ಇದು.
ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಮ್ಮಡ ಸೋಮಣ್ಣ ಮಾತನಾಡಿ, ಮುಂದಿನ ದಿನಗಳಲ್ಲಿ ಬಿಜೆಪಿ ಪಾರದರ್ಶಕವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮನವಿ ಮಾಡಿದರು.
ಇವತ್ತು ನರೇಂದ್ರ ಮೋದಿ ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಹೋಗ್ಬೇಕು ಅವರು. ಯಾಕಂತ ಹೇಳಿದ್ರೆ ಇವತ್ತು ವೋಟ್ ಚೋರಿಯನ್ನು ಮಾಡುತ್ತಾ ಇವತ್ತು ದೇಶಾದ್ಯಂತ ಅವರಿಗೆ ಬಹುಮತ ಇಲ್ಲ. ಇವತ್ತು ಕಳ್ಳ ಮತವನ್ನು ಪಡ್ಕೊಂಡು ಪ್ರತಿ ಒಂದು ಮತ ಅದು 8-10 ಮತವಾಗಿ ಬದಲಾವಣೆ ಮಾಡಿಕೊಂಡು ಇವತ್ತು ಅವರ ಅಧಿಕಾರವನ್ನು ವಹಿಸಿದ್ದಾರೆ. ಇವತ್ತು ನಾಚಿಕೆ ಮಾನವತಿ ಪ್ರತಿ ಒಂದು ವಿಷಯದಲ್ಲಿ ಆಗಿರ್ಬೋದು. ಏನ್ ಹೈವೇ ಹೈವೇ ಅಂತ ಹೇಳ್ತಾರೆ, ಒಂದು ಹೈವೇ ಮಾಡಿದ್ರೆ ಒಂದು ವರ್ಷ ಬರಲ್ಲ, ಒಂದು ಟನಲ್ ಅನ್ನು ಕಟ್ಟಿದ್ರೆ 5 ತಿಂಗಳು ಬರಲ್ಲ, ಒಂದು ಏರ್ಪೋರ್ಟ್ ಮಾಡಿದ್ರೆ 2 ವರ್ಷ ಬರಲ್ಲ. ಈ ಜನರು ಏನ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಈ ಟ್ಯಾಕ್ಸಿಗೂ ಸಹ ಅನ್ಯಾಯವಾಗ್ತಾ ಇದೆ. ಇವತ್ತು ನಾವು ಏನ್ ಬರೀ ವಿರಾಜಪೇಟೆಯಲ್ಲಿ ನಾವು ಪ್ರತಿಭಟನೆ ಮಾಡಿದೀವಿ, ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಗಲ್ಲಿ ಆಗಿರ್ಬೋದು, ಬೂತ್ ಮಟ್ಟದಲ್ಲಿ ಆಗಿರ್ಬೋದು, ಇಡೀ ಕೊಡಗಾದ್ಯಂತ ನಾವು ಪ್ರತಿಭಟನೆ ಒಂದು ಮಾಡ್ತೀವಿ. ಇವತ್ತು ನಾಚಿಕೆ ಮಾನಮರ್ಯಾದೆ ಸ್ವಲ್ಪ ಆದ್ರೂ ಕೇಂದ್ರ ಸರ್ಕಾರಕ್ಕಿದ್ರೆ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಇರ್ಬೋದು, ಮೋದಿ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಹೋಗ್ಬೇಕು.
ಪೊನ್ನಂಪೇಟೆ ಯುವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ದೇವಯ್ಯ ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರ ಕಳ್ಳ ಮತದಾನ ಮಾಡಿಕೊಂಡು ಗೆಲುವು ಸಾಧಿಸಿದ್ದು, ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಎಂದು ಪ್ರತಿಭಟನೆಯಲ್ಲಿ ತಿಳಿಸಿದರು.
ತಾವು ದಯವಿಟ್ಟು ಎಲ್ಲಿ ಇಲೆಕ್ಷನ್ ಚುನಾವಣೆ ಏನಿದೆ ಟ್ರಾನ್ಸ್ಪರೆಂಟ್ ಆಗಿ ಮಾಡಿ. ಇದೊಂದು ಪ್ರಜಾಪ್ರಭುತ್ವ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಒಂದು ಸಾಂವಿಧಾನಿಕ ಬದ್ಧತೆ ಇಟ್ಕೊಂಡು ತಾವು ಪ್ರತಿ ಇದು ಚುನಾವಣೆ ಮಾಡಬೇಕಾಗಿದೆ. ತಾವು ಈ ಥರ ಕಳ್ಳ ಕೆಲಸವನ್ನು ಮಾಡ್ಕೊಂಡು ತಾವು ಅಧಿಕಾರ ಬರೋದಾದ್ರೆ ಆ ಒಂದು ಚುನಾವಣೆಗೂ ಹಾಗೂ ಸಂವಿಧಾನಕ್ಕೆ ಬೆಲೆ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಈ ಮೂಲಕ, ಈ ಹೋರಾಟದ ಮೂಲಕ ತಮಗೆ ಏನು ಮೆಸೇಜ್ ಕೊಡಲಿಕ್ಕೆ ನಾವು ಇಚ್ಛಿಸ್ತೇವೆ ಅಂದರೆ, ತಾವು ಚುನಾವಣೆಯನ್ನು ಬದ್ಧತೆಯಿಂದ ಮಾಡಿ.
ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಉಬೇದ್ ನಾಪೋಕ್ಲು, ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.